ಹೌದು.
ನೀವು ತಗೊಂಡಿದ್ದೀರಿ ಅಂತ ಹೇಳಿದ್ರು. I agree. ಒಂದ್ ನಿಮಿಷ sir, I agree sir, I agree.
ಕೆಲವೊಂದು ಸಂದರ್ಭದಲ್ಲಿ ತಗೊಳ್ಳುವಂತ ಪರಿಸ್ಥಿತಿ ಬಂದಿರ್ತದೆ.
ಆಯ್ತು, ನೀವು ಮಾನ್ಯ ಕಾನೂನು ಸಚಿವರ ವಿಷಯವನ್ನ ತೆಗೆದುಕೊಂಡ ನಂತರ ಮಾನ್ಯ ವಿರೋಧ ಪಕ್ಷದ ನಾಯಕರ ಮಾತನ್ನು ಕೂಡ ಕೇಳಬೇಕು.
ಓಕೆ ಓಕೆ,
ವಿರೋಧ ಪಕ್ಷದ ನಾಯಕರ ಮಾತನ್ನು ಕೇಳಲಿಕ್ಕೆ ತಯಾರಾಗದಲ್ಲೇ ದಿಢೀರ್ ಅಂತೇಳಿ ಸಂತಾಪ ಸೂಚನೆ ಮಾಡಿದ್ರೆ ಹೆಂಗೆ? ಒಂದು.
ಆಯ್ತು.
ಎರಡನೇದು, ಮಾನ್ಯ ಎಚ್ ಕೆ ಪಾಟೀಲ್ರು ಕಾನೂನು ಸಚಿವರು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ರು ಅಂತ ರಾಜ್ಯಪಾಲರ ಬಗ್ಗೆ ಉಲ್ಲೇಖ ಮಾಡಿದ್ರು. ಇದೇ ಕಾಂಗ್ರೆಸ್ ಪಾರ್ಟಿ ಹುಬ್ಬಳ್ಳಿಯಲ್ಲಿ ರಾಷ್ಟ್ರಧ್ವಜನ ಹಾರಿಸ್ಲಿಕ್ಕೆ ಬಿಡ್ಲಿಲ್ಲ. ನಾಚಿಕೆ ಆಗ್ಬೇಕು ಇವರಿಗೆ.
ಸಾಕು, ಕೂತ್ಕೊಳ್ಳಿ.
ಸರ್, ಮಾನ್ಯ ಅಧ್ಯಕ್ಷ ಸರ್, ಒಂದೇ ನಿಮಿಷ.
ಅಲ್ಲ ಸುನೀಲ್ ಬೇಡ.
ಹಿಂದೆ ನಮ್ಮ ಸದಸ್ಯರು ಅನುಚಿತ ವರ್ತನೆ ಮಾಡಿದ್ರು ಅನ್ನೋ ಕಾರಣಕ್ಕೆ ಇದೇ ಎಚ್ ಕೆ ಪಾಟೀಲ್ರು ರೂಲ್ ನಂಬರ್ 148 ಪ್ರಕಾರ ನಾವು 18 ಜನ ಆಕ್ಷನ್ ಅಲ್ಲಿ ಒಂದ್ ನಿಮಿಷ.
ಆಯ್ತು, ಈಗ ಚರ್ಚೆ ಬೇಡ, ಮತ್ತೆ ಮಾತಾಡ. ಅವರು ಮಂಡನೆ ಮಾಡಿ ಮತ್ತೆ ಚರ್ಚೆ ಮಾಡುವ ಅವಕಾಶ ಕೊಡ್ತೇನೆ, ಅವಕಾಶ ಕೊಡ್ತೇನೆ.
ಈ ಪ್ರಕಾರ ಇದರಲ್ಲಿ ಅವ್ರೇನು ರಾಜ್ಯಪಾಲರ ಭಾಷಣದ ತರುವಾಯ ಅಂತಾನೆ ಇದರಲ್ಲಿದೆ.
ಅಲ್ಲ, ನೀವು ಸಂತಾಪಕ್ಕೆ ಅಗೌರವ ಮಾಡ್ತಾ ಇಲ್ವಾ?
ಓಕೆ,
ರಾಜ್ಯಪಾಲರ ಭಾಷಣದ ತರುವಾಯ ಅಂತಾನೆ ಇದೆ.
ಮತ್ತೆ
ರಾಜ್ಯಪಾಲರ ಭಾಷಣದ ತರುವಾಯ ಇವರೇ ಕಾನೂನು ಸಚಿವರೇ ಎದ್ದು ನಿಂತ್ಕೊಂಡು ಹೆಂಗ್ ಮಾಡ್ತೀರಿ ಅಂತ ಕೇಳಿದ್ದು. ನಿಮಗೆ ಸದನದೊಳಗೆ ಒಬ್ಬ ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ ಅಂದ್ರೆ ಮಾಡ್ತೀರಿ?
ಆಯ್ತಪ್ಪ, ಮತ್ತೆ ಮಾತಾಡುವ.
ದಯಮಾಡಿ ಇದೆಲ್ಲ ರೂಲಿಂಗ್ ಕೊಟ್ಟಿದ್ದಕ್ಕೆ ಇವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಮಾನ್ಯ ವಿರೋಧ ಪಕ್ಷದ ನಾಯಕರು ಪತ್ರ ಕೊಟ್ಟಿದ್ದಾರೆ.
ಆಯ್ತು, ಕೊಡ್ತೇನೆ. ಆಯ್ತು, ಒಂದ್ ಸೆಕೆಂಡ್.
ರಾಜ್ಯಪಾಲರು ಸರ್, ಮಾನ್ಯ ಅಧ್ಯಕ್ಷ, ನೀವು ಹಂಗ್ ತಗೊಳಕ್ಕಾಗಲ್ಲ.
ಆಯ್ತಪ್ಪ,
ರಾಜ್ಯಪಾಲರನ್ನ ಕರೆದು ಅವಮಾನ ಮಾಡಿ ಕಳ್ಸಿದ್ರೆ, ರಾಜ್ಯಪಾಲರನ್ನ ಕರೆದು ಅವಮಾನ ಮಾಡಿ ಕಳ್ಸಿದ್ರೆ ಒಬ್ಬ ರಾಜ್ಯಪಾಲರು ದಲಿತರು ಅನ್ನೋ
ಆಯ್ತು, ಹೇಳಿದ್ರಲ್ಲ. ಶರಣ್ ಶರಣ್ ಪ್ರಕಾಶ್,
ಅವ್ರೆಲ್ಲ
ಕಾರಣಕ್ಕೆ ಈ ತರ ಸರ್ಕಾರದ ಧೋರಣೆನಾ? ಮಾನ್ಯ ಅಧ್ಯಕ್ಷರೇ, ರಾಜ್ಯಪಾಲರು ದಲಿತರು ಅನ್ನೋ ಕಾರಣಕ್ಕೆ ಸರ್ಕಾರದ ಧೋರಣೆನ ಇದು?
ಶರಣ್ ಪ್ರಕಾಶ್,
ಈ ಸರ್ಕಾರಕ್ಕೆ ಯಾರ ಮೇಲೆ ರಕ್ಷಣೆ ಇಲ್ವಾಗ? ಯಾರ ರಕ್ಷಣೆ ಇಲ್ವಾ ಸರ್?
ದಲಿತರ ಮೇಲೆ ಬಿಜೆಪಿ ಅವ್ರಿಗೆ
ಬಳ್ಳಾರಿಯಲ್ಲಿ ಗುಂಡಾರಿಸ್ತೀರಿ, ರಾಜ್ಯಪಾಲರಿಗೆ ಅಡ್ಡಿ ಹಾಕ್ತೀರಿ, ಏನ್ ನಡ್ತೀರಿ ಸರ್ಕಾರ ಅಂದ್ರೆ?
ಆಯ್ತು, ಈಗ ರೂಲಿಂಗ್ ಕೊಡುವ.
ನೀವು ದಲಿತ ವಿರೋಧಿಗಳು ಬಿಜೆಪಿ ಅವರು.
ಸದನದ ಒಳಗೆ ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ, ಸದನದ ಒಳಗೆ ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ, ಎಲ್ಲ ಹೋಗ್ಬೇಕಾಗಾರೆ?
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಆಯ್ತು, ಹೇಳಿದ್ರಲ್ಲ, ಮತ್ತೆ ಮತ್ತೆ ಯಾಕೆ ಚರ್ಚೆ ಮಾಡ್ತೀರಿ? ಮತ್ತೆ ಮತ್ತೆ ಚರ್ಚೆ ಮಾಡ್ಬಾರ್ದು. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನೋಡು, ಯಾರಿಗೆ ನೋಡಿ. ಆಯ್ತು, ಈಗ ಮಾತಾಡ್ದೆ. ಒಂದ್ ಸೆಕೆಂಡ್, ನಾನೀಗ ರೂಲಿಂಗ್ ಹೇಳಿ ಸುಮ್ಮನೆ ಕೂತ್ಕೊಳ್ಳಿ.